Audio Jungle. Audio Jungle.
ಇಪ್ಪತ್ತೆರಡನೇ ದಿನಕ್ಕೆ ಕಾಲಿಟ್ಟ ಪೌರ ಕಾರ್ಮಿಕರ ಹೋರಾಟ, ವಿವಿಧ ಬೇಡಿಕೆ ಈಡೇರಿಸುವಂತೆ ಪಂಜಿನ ಮೆರವಣಿಗೆ. ನಾನಾ ಬೇಡಿಕೆಗೆ ಈಡೇರಿಕೆಗೆ ಆಗ್ರಹಿಸಿ ಪೌರ ಕಾರ್ಮಿಕರು ನಡೆಸ್ತಾ ಇರುವ ಧರಣಿ ಸತ್ಯಾಗ್ರಹ ಇಪ್ಪತ್ತೆರಡನೇ ದಿನಕ್ಕೆ ಕಾಲಿಟ್ಟಿದೆ. ಪೌರ ಕಾರ್ಮಿಕರು ನಗರದಲ್ಲಿ ಬುಧವಾರ ಬೃಹತ್ ಪಂಜಿನ ಮೆರವಣಿಗೆ ಮಾಡಿದರು. ನೂರಾರು ಪೌರ ಕಾರ್ಮಿಕರ ಸಮ್ಮುಖದಲ್ಲಿ ನಗರದ ಪಾಲಿಕೆ ಕಚೇರಿಯಿಂದ ಆರಂಭವಾದ ಪಂಜಿನ ಮೆರವಣಿಗೆ ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಚೆನ್ನಮ್ಮ ಸರ್ಕಲ್ಗೆ ಆಗಮಿಸಿ ಸಮಾವೇಶಗೊಂಡರು. ಈ ವೇಳೆ ರಾಜ್ಯ ಸರ್ಕಾರ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಸ್ಥಳೀಯ ಶಾಸಕ, ಸಚಿವರ ವಿರುದ್ಧ ನಾನಾ ಘೋಷಣೆಗಳನ್ನು ಕೂಗುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪಾಲಿಕೆಯ ಎಂಟುನೂರ ಎಪ್ಪತ್ತು ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರವನ್ನು ಮಾಡಿಕೊಳ್ಳಬೇಕು. ಅದರಲ್ಲಿ ತಕ್ಷಣವೇ ಒಂದು ನೂರ ಇಪ್ಪತ್ತೇಳು ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರವನ್ನು ನೀಡಬೇಕು. ಕೂಡಲೇ ಪೌರ ಕಾರ್ಮಿಕರ ಸಂಘಕ್ಕೆ ಕೊಠಡಿ ನೀಡಬೇಕು. ಕಾರ್ಮಿಕ ಕಾಯ್ದೆ ಅನ್ವಯ ವಿವಿಧ ವ್ಯತ್ಯಾಸದ ಬಾಕಿ ಮೊತ್ತವನ್ನು ತಕ್ಷಣವೇ ಪಾವತಿಸಬೇಕು. ಸಂಕಷ್ಟ ಭತ್ಯೆಯಾಗಿ ಪ್ರತಿ ತಿಂಗಳು ಎರಡು ಸಾವಿರ ಮಾಸಿಕ ವೇತನ ಪಾವತಿಸಬೇಕು ಎಂಬುದು ಸೇರಿದಂತೆ ಎಲ್ಲ ಬೇಡಿಕೆ ಈಡೇರಿಸಬೇಕು ಅಂತ ಆಗ್ರಹಿಸಿದ ಸಂಘಟನೆ ಜಿಲ್ಲಾಧ್ಯಕ್ಷ ಡಾಕ್ಟರ್ ವಿಜಯ್ ಗುಂಟ್ರಾಳ್, ಗಂಗಮ್ಮ ಸಿದ್ದರಾಂಪುರ್, ಅಪು ಸಪೇಟ್, ಗಾಳೆಪ್ಪ ದ್ವಾಸಲೇರಿ ದ್ವಾಸಲಕೇರಿ, ಲಕ್ಷ್ಮೀ ಬೇತಾಪಲ್ಲಿ, ಬಸಪ್ಪ ಮಾದರ್, ಗುರುಶಾಂತಪ್ಪ ಚಂದಾಪುರ್, ಕನಕಪ್ಪ ಕೋಟಬಾಗಿ, ನಾಗೇಶ ಚುರುಮುರಿ, ರಾಜು ನಾಗರಾಳ್, ಗಂಗಾಧರ ದೊಡ್ಡಮನಿ, ಶರೀಫ ಮಸರಕಲ್, ನಿಂಗಮ್ಮ ಕಂದಹಳ್ಳಿ, ಪಾರವ ಹೊಸ್ಮನಿ, ಲಕ್ಷ್ಮೀ ವಾಲಿ, ತಾಯಪ್ಪ ಕಣೆಕಲ್, ಸಣ್ಣ ವೆಂಕಟೇಶ್ ಪಾಲವಾಯಿ ಹಾಗೂ ಯಲ್ಲಮ್ಮ ಗೊಲ್ಲರ್, ಪದ್ಮಾ ಚಿಕ್ಕಣ್ಣವರ್, ಶಿವಮ್ಮ ಬೇವಿನ ಮರದ್, ದ್ಯಾಮವ್ವ ಗಬ್ಬೂರ್, ನಿಂಗವ್ವ ಹರಿಜನ್, ಪಡೆವ್ವ ಹಾವರಗಿ, ಯಮುನ್ವ ಬೇಸನಮಟ್ಟಿ, ನಾಗರಾಜ ಬೆಳಗುಂದಿ, ರಾಮು ಮಾದರ್, ಒಳಲಮ್ಮ ಕಡಕೋಳ್, ರೇಣುಕಾ ಸಾಂಬ್ರಾಣಿ ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಸರ್ಕಾರದ ಆದೇಶವನ್ನು ಅನುಷ್ಠಾನಗೊಳಿಸುವಂತೆ ಆಗ್ರಹಿಸಿ ಕಳೆದ ಇಪ್ಪತ್ತೆರಡು ದಿನಗಳಿಂದ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಆಮರಣ ಉಪವಾಸವನ್ನು ಹುಬ್ಬಳ್ಳಿಯ ಪಾಲಿಕೆ ಕಚೇರಿ ಎದುರಿಗೆ ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಆದೇಶ ಹೊರಡಿಸಿ ಎಂಟು ವರ್ಷ ಕಳೆದರೂ ಕೂಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಒಂದೂರ ಮೂವತ್ತ್ನಾಲ್ಕು ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನೀಡಿಲ್ಲ. ಈ ರೀತಿ ಪಾಲಿಕೆಯಲ್ಲಿ ಒಟ್ಟು ಎಂಟುನೂರ ಎಪ್ಪತ್ತು ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಬೇಕಾಗಿದೆ. ಆದರೆ ಸರ್ಕಾರದ ಆದೇಶ ಆಗಿ ಎಂಟು ವರ್ಷ ಕಳೆದರೂ ಒಂದೇ ಒಂದು ಹುದ್ದೆಯನ್ನು ಭರ್ತಿ ಮಾಡುವ ಮತ್ತು ಶೋಷಣೆಗಳಿಂದ ಅವರನ್ನು ದಮನಕಾರಿ ನೀತಿಯಿಂದ ಅವರನ್ನು ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ನಾವು ಇಪ್ಪತ್ತೆರಡು ದಿನ ಕಳೆದಿದೆ. ಇವತ್ತು ನಾವು ವಿನೂತನವಾಗಿ ಸಂಜೆ ಆರು ಗಂಟೆಯಿಂದ ನಾವು ಇಲ್ಲಿ ಪಂಜಿನ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ, ಈ ಕೂಡಲೇ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿ ಮತ್ತು ಪಾಲಿಕೆ ಆಯುಕ್ತರಿಗೆ ಸೂಚನೆ ನೀಡಬೇಕು. ತಪ್ಪಿದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ಅಲ್ಲದೆ ಎಂಟನೇ ತಾರೀಕಿಗೆ ರಾಜ್ಯ ಸಮಿತಿಯ ಸಭೆ ನಡೆಯಲಿದ್ದು, ಒಂಬತ್ತನೇ ತಾರೀಕಿಂದ ರಾಜ್ಯಾದ್ಯಂತ ಎಲ್ಲ ಸ್ವಚ್ಛತಾ ಕೆಲಸಗಳನ್ನು ಅನಿರ್ದಿಷ್ಟ ಅವಧಿವರೆಗೂ ಬಂದ್ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ನೀಡ ಬಯಸ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.